ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳಕ್ ಬಂದಿದ್ದೀನಿ. ನಿಮ್ಗೆ ಗೊತ್ತಿರಂತೆ ಇಂದು ಇವತ್ತು ಹನ್ನೆರಡನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ನಾಡಿನ ನಮ್ಮೆಲ್ಲರ ಸಾಕ್ಷಿ ಪ್ರಜ್ಞೆ, ಈ ನೆಲದ ದನಿ, ಸಾಹಿತಿಗಳು, ಚಿಂತಕರಾದಂಥ, ರಾಜಕೀಯ ಚಿಂತಕರಾದಂಥ ದೇವನೂರು ಮಹಾದೇವ ಅವರಿಗೆ ವೈಕಂ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಇದು ಬಹಳ ನಮ್ಗೆಲ್ಲ ಖುಷಿಯ ಸಂಗತಿ, ಇಡೀ ಕರ್ನಾಟಕವೇ ಸಂಭ್ರಮಿಸಬೇಕಾದಂತ ಸಂಗತಿ. ಮತ್ತು ಇದು ಕನ್ನಡದ ಹೆಮ್ಮೆ. ಇದು ಕನ್ನಡ, ನಾವು ಕನ್ನಡದ ಹೆಮ್ಮೆ ಬಗ್ಗೆ ಬಹಳ ಮಾತಾಡ್ತಾ ಇದೀವಿ, ಕರ್ನಾಟಕ, ಕನ್ನಡ. ಸೊ ಇದು ಕನ್ನಡದ ಹೆಮ್ಮೆ ಕೂಡ ಹೌದು. ಯಾಕೆಂತಂದ್ರೆ ದೇವನೂರು ಮಹಾದೇವ್ ಅಂತ ಒಬ್ಬ ಲೇಖಕರು, ರಾಜಕೀಯ ಚಿಂತಕರು ಸದಾ ಇಲ್ಲಿನ ಕಾಳಜಿ, ಇಲ್ಲಿನ ಅಸಮಾನತೆಯ ಬಗ್ಗೆ, ಇಲ್ಲಿನ ತಾರತಮ್ಯದ ಬಗ್ಗೆ, ಅಸ್ಪೃಶ್ಯತೆಯ ವಿರುದ್ಧ, ಇಲ್ಲಿನ ಉತ್ತಮ ರಾಜಕಾರಣದ ಬಗ್ಗೆ, ಪ್ರಾಮಾಣಿಕ ರಾಜಕಾರಣದ ಬಗ್ಗೆ ಸದಾ ಮಾತನಾಡ್ತಾ ಬಂದಂತ ದೇವನೂರು ಮಹಾದೇವ ಅವರಿಗೆ ನಮ್ಮೆಲ್ಲರ ಒಂದು ಗ ಪ್ರತಿನಿಧಿ ಅವರು, ಕನ್ನಡದ ನಿಜವಾದ ಕನ್ನಡದ ಒಂದು ಐಡೆಂಟಿಟಿ, ಒಂದು ಅಸ್ಮಿತೆ ಆಗಿದ್ದಂತ ದೇವನೂರು ಮಹಾದೇವ ಅವರಿಗೆ ವೈಕಂ ಪ್ರಶಸ್ತಿ ಬಂದಿರೋದು ಬಹಳ ಖುಷಿಯ ಸಂಗತಿ. ಈ ವೈಕಂ ಪ್ರಶಸ್ತಿ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತೆ ವೈಕಂ ಸತ್ಯಾಗ್ರಹ ಆಗಿ ನೂರು ವರ್ಷ ಆಗಿದೆ. ಅಂದ್ರೆ ಮಾರ್ಚ್ ಮೂವತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಶುರುವಾಯ್ತು ವೈಕಂ ಸತ್ಯಾಗ್ರಹ. ಅದು ಇಪ್ಪತ್ಮೂರು ನವೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೈದರವರೆಗೂ ನಡೀತು. ಅಂದ್ರೆ ಸುಮಾರು ಆರ್ನೂರ ನಾಲ್ಕು ದಿನಗಳು ವೈಕಂ ಸತ್ಯಾಗ್ರಹ ನಡೆದಂತಹ ಸಂದರ್ಭ. ಆ ಆರ್ನೂರ ನಾಲ್ಕು ದಿನಗಳ ನಂತರ ಏನೊಂದು ಫಲ ಸಿಕ್ತು ಆ ಸತ್ಯಾಗ್ರಹದ ನೆನಪಿನ, ಅದಕ್ಕೆ ನೂರು ವರ್ಷ ತುಂಬಿರುವ ಕಾರಣಕ್ಕೆ ಈ ವರ್ಷ ಅದು ಹಂಡ್ರೆಡ್ ಇಯರ್ಸ್ ಸೆಂಚುರಿ ಇಯರ್ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ತಮಿಳುನಾಡು ಮತ್ತು ಕೇರಳ ಎರಡೂ ಸರ್ಕಾರಗಳು, ತಮಿಳುನಾಡಿನ ಡಿ ಎಂ ಕೆ ಸರ್ಕಾರ ಮತ್ತು ಕೇರಳದ ಸಿ ಪಿ ಎಂ ಸರ್ಕಾರ ಸಹಭಾಗಿತ್ವದಲ್ಲಿ ನೂರು ವರ್ಷ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ಮಾರಕಗಳನ್ನ ರಿನ್ಯೂ ಮಾಡಿ ಅದನ್ನ ಇದು ಮಾಡ್ತಾ ಇದ್ದಾರೆ. ಮತ್ತು ಆ ಪ್ರಶಸ್ತಿ ಮೊಟ್ಟ ಮೊದಲ ಬಾರಿಗೆ ಪ್ರಶಸ್ತಿಯನ್ನ ಪ್ರಾರಂಭಿಸಿದ್ದಾರೆ. ಅದರ ಮೊದಲ ಆಯ್ಕೆಯಾಗಿ ನಮ್ಮ ದೇವನೂರು ಮಹಾದೇವ ಅವರಿಗೆ ಸಿಕ್ಕಿರೋದು ಖುಷಿಯ ಸಂಗತಿ. ಇಡೀ ದೇಶದಲ್ಲಿ ದೇವನೂರು ಮಹಾದೇವ ಅವರು ಗುರುತಿಸಲ್ಪಟ್ಟಿದ್ದಾರೆ. ಈ ತರಹದ ಒಂದು ಏನು ಅಸ್ಪೃಶ್ಯತೆಯ ವಿರುದ್ಧದ ಚಳವಳಿ ಅದು ವೈಕಂ ಸತ್ಯಾಗ್ರಹ ಅನ್ನೋದು ಕೇವಲ ಶಿವ ದೇವಸ್ಥಾನ, ವೈಕಂ ಅನ್ನುವಂತ ಗ್ರಾಮದಲ್ಲಿರುವಂತಹ ಶಿವ ದೇವಸ್ಥಾನದ ಪ್ರವೇಶ ಅನ್ನುವುದಾಗಿದ್ರೂ ಸಹ ಅದು ಅಸ್ಪೃಶ್ಯತಾ ವಿರುದ್ಧದ ಚಳವಳಿ ಆಗಿತ್ತು. ಅದು ಪ್ರತ್ಯೇಕತೆ, ಜಾತಿ ಪ್ರತ್ಯೇಕತೆ, ತಾರತಮ್ಯದ ವಿರುದ್ಧ ಚಳವಳಿ ಆಗಿತ್ತು. ಮತ್ತು ಅದು ಮಾನವ ಹಕ್ಕುಗಳ ಹೋರಾಟ ಆಗಿತ್ತು. ಅದು ಇದೆಲ್ಲದರ ಇದೆಲ್ಲದರ ಕಾರಣಕ್ಕೆ ಅದರ ಮಹತ್ವ ಇದೆ. ಸೊ ಇದರ ನೆನಪಿನಲ್ಲಿ ದೇವನೂರು ಮಹಾದೇವ ಅವರಿಗೆ, ಅವರು ಇದೇ ಕಾರಣಕ್ಕಾಗಿ ತಮ್ಮ ಬದುಕಿಡೀ ಹೋರಾಡಿದ್ದಾರೆ, ಮಾತನಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ದೇವನೂರು ಮಹಾದೇವ ಸಿಕ್ಕಿದ್ದು ಬಹಳ ಸಂತಸ ಸಂಗತಿ, ನಮ್ಮ ಹೆಮ್ಮೆ ಅದು, ಕನ್ನಡಿಗರೆಲ್ಲರೂ ಸಂಭ್ರಮಿಸಬೇಕಾದಂತ ಸಂಗತಿ. ಸೊ ಹೀಗಿದ್ದಾಗ ಈ ವೈಕಂ ಸತ್ಯಾಗ್ರಹದ ಬಗ್ಗೆ ನಾವು ಸ್ವಲ್ಪ ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ ಅಂತ ಅದಕ್ಕೋಸ್ಕರ ನಾನು ಕೆಲವು ವಿಷಯಗಳ ಜೊತೆಗೆ ಹಂಚ್ಕೊಳ್ಳಕ್ ಬಯಸ್ತಾ ಇದ್ದೀನಿ. ನಾ ಆಗ್ಲೇ ಹೇಳ್ದಂಗೆ ಆರ್ನೂರ ನಾಲ್ಕು ದಿನಗಳ ಕಾಲ ನಡೆದಂತಹ ಈ ವೈಕಂ ಸತ್ಯಾಗ್ರಹ ಮಾರ್ಚ್ ಮೂವತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಶುರುವಾಯ್ತು. ಇಪ್ಪತ್ಮೂರು ನವೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೈದಕ್ಕೆ ಕೊನೆಯಾಯಿತು.
ಈ ವೈಕಂ ಶಿವ ದೇವಸ್ಥಾನಕ್ಕೆ ಪ್ರವೇಶಕ್ಕೆ ನಾಲ್ಕು ರಸ್ತೆಗಳಿದ್ವು. ನಾಲ್ಕು ರಸ್ತೆಗಳು. ಆ ನಾಲ್ಕು ರಸ್ತೆಗಳನ್ನು ದಾಟಿ ಮತ್ತೊಂದು ಭಾಗಕ್ಕೆ ಅದೇ ಜಾಗದಲ್ಲಿರುವಂತಹ ಕೋರ್ಟ್ ಅಂತ ಬರುತ್ತೆ. ಕೋರ್ಟ್ ಇದೊಂದು ತ್ರಿವಾಂಕೂರ್ ಪ್ರದೇಶ. ತ್ರಿವಾಂಕೂರ್ ಅಂತ ಒಂದು ಸಂಸ್ಥಾನ ಇತ್ತಾಗ ಅದನ್ನ ಒಂದು ತ್ರಿವಾಂಕರ್ ಪ್ರದೇಶ ಅಂತ ಕರಿತಾ ಇದ್ವಿ. ಈಗ ಅದು ಟ್ರಿವೆಂಡ್ರಮ್ ಅಂತ ಆಗಿದೆ. ಆ ತ್ರಿವಾಂಕೂರ್ ಪ್ರದೇಶಕ್ಕೆ ಸೇರಿದಂತದ್ದು ಇದು ಈ ವೈಕೋಮ್ ಎನ್ನುವಂತ ಊರು. ಅದಕ್ಕೆ ಆ ದೇವಸ್ಥಾನದ ಪ್ರವೇಶಕ್ಕೆ ನಾಲ್ಕು ರಸ್ತೆಗಳೇನಿದ್ವು, ನಾಲ್ಕು ರಸ್ತೆಗಳನ್ನು ಬ್ರಾಹ್ಮಣೇತರ ಜಾತಿಗಳಿಗೆ, ಅದರಲ್ಲಿಯೂ ಕೆಳ ಜಾತಿಗಳ, ಅತ್ಯಂತ ಕೆಳಸ್ತರದಲ್ಲಿರುವಂತಹ ಜಾತಿಗಳಿಗೆ, ಅಸ್ಪೃಶ್ಯ ಸಮುದಾಯದವರಿಗೆ ಪ್ರವೇಶ ನಿರಾಕರಿಸಿದ್ರು. ಆ ನಾಲ್ಕು ರಸ್ತೆಗಳಲ್ಲಿಯೂ ಯಾರಿಗೂ ಪ್ರವೇಶ ಬಿಡ್ತಾ ಇರಲಿಲ್ಲ. ಕೆಲವು ಹತ್ತಿರಕ್ಕೆ ಬರ್ಬೋದಾಗಿತ್ತು ಹೊರತಾಗಿ ಒಂದಿಷ್ಟು ಎರಡು ಇಂದಿಷ್ಟು ಮೀಟರ್ ದೂರದಿಂದ ಒಳಗಡೆ ಆ ರಸ್ತೆಯಲ್ಲಿ ಪ್ರವೇಶ ಇರಲಿಲ್ಲ. ನಾಲ್ಕು ರಸ್ತೆಗಳಿಗೂ ಪ್ರವೇಶ ಇರಲಿಲ್ಲ. ಇದು ಬಹಳ ದೊಡ್ಡ ಮಟ್ಟದ ಅಸ್ಪೃಶ್ಯತೆ ಆಚರಣೆ ಆಗಿತ್ತು ಮತ್ತು ದೇವಸ್ಥಾನ ಪ್ರವೇಶವನ್ನು ನಿರಾಕರಿಸಲಾಗಿತ್ತು. ಈ ಈ ಹಿನ್ನೆಲೆಯಲ್ಲಿ ಈ ಹೋರಾಟ ಶುರುವಾಗಿದ್ದು. ಮತ್ತು ಇದೆಲ್ಲ ಹೋರಾಟದ ನಂತರ ಏನಾಯ್ತು ಅಂತಂದ್ರೆ, ದೇವಸ್ಥಾನ ಪ್ರವೇಶಕ್ಕೆ ಒಂದು ಯಾಕೆ ಬಂತು ಹತ್ತೊಂಬತ್ತರ ಈ ಮೂವತ್ತಾರಲ್ಲಿ, ಅದೆಲ್ಲ ಸರಿ. ಆದ್ರೆ ದೇವಸ್ಥಾನ ಪ್ರವೇಶ ಸಂಪೂರ್ಣ ಆಗ್ಲಿಲ್ಲ, ಅದು ಬೇರೆ ಪ್ರಶ್ನೆ. ಈ ಹೋರಾಟ ನಡೆದ್ರು ಸಹ, ಆರ್ನೂರ ನಾಲ್ಕು ದಿನಗಳ ಹೋರಾಟ ನಡೆದ್ರು ಸಹ ದೇವಸ್ಥಾನ ಪ್ರವೇಶ ಪರಿಪೂರ್ಣ ಆಗ್ಲಿಲ್ಲ. ಆದ್ರೆ ನಾಲ್ಕು ರಸ್ತೆಗಳ ಪೈಕಿ ಮೂರು ರಸ್ತೆಗಳನ್ನ ಮುಕ್ತಗೊಳಿಸಿದ್ರು. ಮೂರು ರಸ್ತೆಗಳನ್ನ ಅಡ್ಡಾಡಕ್ಕೆ ಮುಕ್ತಗೊಳಿಸಿದ್ರು. ಆದ್ರೆ ಒಂದು ರಸ್ತೆಯನ್ನು ಮಾತ್ರ, ಪೂರ್ವ ಭಾಗದ ಒಂದು ರಸ್ತೆ ಏನಿತ್ತು, ನಾಲ್ಕು ರಸ್ತೆಗಳಲ್ಲಿ ಪೂರ್ವ ಭಾಗದ ರಸ್ತೆಯನ್ನ ಮುಕ್ತಗೊಳಿಸ್ಲಿಲ್ಲ. ಯಾಕಂದ್ರೆ ಅಲ್ಲಿ ಆ ದೇವಸ್ಥಾನದ ಶಿವ ದೇವಸ್ಥಾನದ ಅರ್ಚಕರು, ಪುರೋಹಿತರು ಮತ್ತು ಬ್ರಾಹ್ಮಣರು, ನಂಬೂದಿರಿಗಳು ವಾಸಿಸ್ತಾರೆ ಎನ್ನುವ ಕಾರಣಕ್ಕಾಗಿ ಆ ಬ್ರಾ ಆ ರಸ್ತೆಯನ್ನು ಹಾಗೆ ಉಳಿಸ್ಕೊಂಡ್ರು. ಹೀಗಾಗಿ ಈ ಹೋರಾಟ ಚಾರಿತ್ರಿಕವಾಗಿದ್ದ ಹೌದು, ಐತಿಹಾಸಿಕವಾಗಿದ್ದ ಹೌದು, ಮಾನವ ಹಕ್ಕುಗಳ ಹೋರಾಟ ಹೌದು, ಅಸ್ಪೃಶ್ಯತೆ ವಿರುದ್ಧದ ಹೋರಾಟ ಆಗಿತ್ತು. ಒಂದು ದೊಡ್ಡ ಮಟ್ಟದ ಸ್ಫೂರ್ತಿ ಕೊಡ್ತಾರೆ. ಆ ನಂತರ ಅಂಬೇಡ್ಕರ್ ಅವರಿಗೆ ಕಲಾರಾಮ್ ದೇವಸ್ಥಾನ ಪ್ರವೇಶ ಕೂಡ ಸ್ಫೂರ್ತಿ ಕೊಟ್ಟಿದ್ದು ನಿಜ. ಆದರೆ ಅದು ಉದ್ದೇಶ ಏನಿತ್ತಲ್ಲ, ಒಂದು ಅಂತ್ಯಗೊಳಿಸ್ಬೇಕಾಯ್ತು ದಲಿತರ ದೇವಸ್ಥಾನ ಪ್ರವೇಶ ಅಥವಾ ಎಲ್ಲಾ ರಸ್ತೆಗಳನ್ನು ಮುಕ್ತಗೊಳಿಸುವುದು. ಹೀಗಾಗಿ ಅದು ಪರಿಪೂರ್ಣ ಆಗ್ಲಿಲ್ಲ ಎನ್ನುವುದನ್ನು ಮಾತ್ರ ನಾವು ಆ ಹೇಳ್ಬೇಕಾಗುತ್ತೆ. ಮತ್ತು ಇದು ಏನ್ ಎಷ್ಟರ ಮಟ್ಟಿಗೆ ಇಲ್ಲಿ ಜಾತೀಯತೆ ಒಂದು ಜಾ ಕರ್ಮಟತನ ಇತ್ತು ಅಂದ್ರೆ, ಈ ಚಳವಳಿ ಶುರುವಾಗಿ ಒಂದು ವರ್ಷದ ನಂತರ, ಹತ್ತತ್ರ ಒಂದು ವರ್ಷದ ನಂತರ ಗಾಂಧಿಯವರು ಪ್ರವೇಶ ಮಾಡ್ತಾರೆ. ಒಂಬತ್ತು ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ತೈದರಂದು ಈ ದೇವಸ್ಥಾನದ ಆ ಪ್ರಧಾನ ಅರ್ಚಕರಾದಂತಹ ಬ್ರಾಹ್ಮಣರ ಜೊತೆಗೆ ಸಮಾಲೋಚನೆಗೆ ಬರ್ತಾರೆ. ಅವ್ರು ಹೇಳ್ತಾರೆ, ಬ್ರಾಹ್ಮಣರ ಪರಿವರ್ತನೆ ಮೂಲಕ ಇದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬರ್ತಾರೆ. ಆ ಅರ್ಚಕರ ಒಂದು ಕುಟುಂಬ ಆ ಜಾಗಕ್ಕೆ ಹಿಂದೂ ಹಿಂದೂ ಮಪ್ತತಿ ಮನ ಅಂತ ಕರೀತಾರೆ. ಹಿಂದೂ ಮಪ್ತತಿ ಮನ ಅಂತ ಅಂತ ಏನ್ ಕರೀತಾರೆ ಅಂದ್ರೆ, ಅರ್ಚಕರು, ಬ್ರಾಹ್ಮಣರು, ನಮ್ ನಂಬೂದಿರಿ ಕುಟುಂಬಗಳು ವಾಸಿಸುವಂತಹ ಜಾಗ ಇರುತ್ತೆ. ಗಾಂಧೀಜಿಗೂ ಕೂಡ ಅಲ್ಲಿ ಪ್ರವೇಶ ಇರಲ್ಲ. ಗಾಂಧಿಯವರಿಗೂ ಕೂಡ ಅಲ್ಲಿ ಪ್ರವೇಶಕ್ಕೆ ಅನುಮತಿ ನಿರಾಕರಿಸ್ತಾರೆ ಈ ಬ್ರಾಹ್ಮಣರು. ಯಾಕಂತಂದ್ರೆ ಅದು ಗಾಂಧೀಜಿ ಗಾಂಧಿಯವರು ಬಲಿಯಾಗಿದ್ರು ಅಂತ ಒಂದ್ ಕಾರಣ ಆದ್ರೆ, ಅವರು ದೇವಸ್ಥಾನ ಪ್ರವೇಶದ ಪರವಾಗಿ ಇದ್ದಾರೆ ಅಂತ ಹೇಳುವ ಕಾರಣಕ್ಕೋಸ್ಕರ ಅದನ್ನ ನಿರಾಕರಿಸಲಾಗುತ್ತೆ. ಇದು ಜಾತೀಯತೆ ಇಲ್ಲಿ ಹೆಪ್ಪುಗಟ್ಟಿರುವಂತಹ ಸ್ಥಿತಿ. ಇದು ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಈ ದೇವಸ್ಥಾನ ಪ್ರವೇಶದ ಕುರಿತು ಸ್ವಲ್ಪ ಚರ್ಚೆ ಮಾಡ್ಬೇಕಾದ್ರೆ, ಇಲ್ಲಿ ಬಹಳ ಮುಖ್ಯವಾಗಿ ಇದರ ರೂವಾರಿಗಳು ಅಂತ ಹೇಳ್ಬೇಕಾ ಅಂತ ಕಂಡು ಬರ್ತಿರೋಂತಂದ್ರೆ, ಒಬ್ರು ಟಿ ಕೆ ಮಾಧವನ್ ಇದನ್ನ ಪ್ರಾರಂಭಿಸಿದಂತವ್ರು. ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ. ಅವ್ರು ಬಹಳ ದೊಡ್ಡ ಓರೇಟರ್, ಆಮೇಲೆ ಬಹಳ ದೊಡ್ಡ ಸಂಘಟಕರು ಅವರು ಟಿ ಕೆ ಮಾಧವನ್ ಅಂತ ಹೇಳ್ಬಿಟ್ಟು. ಮತ್ತು ಅವ್ರದೇ ಪಕ್ಷದ ಕೇಶವನ್ ಮೆನನ್ ಅವರು ಸಹ ಇದರ ಆರಂಭದಲ್ಲಿ ಇದರ ಇದರ ಈ ಈ ವೈಕಂ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತಾರೆ. ನಂತರ ಪೆರಿಯಾರ್ ಅವರು ಅಥವಾ ಪರಿಯಾರ್ ಅವರು ಇದನ್ನು ಪ್ರವೇಶ ಮಾಡ್ತಾರೆ. ಅವ್ರು ಆಲ್ರೆಡಿ ತಮಿಳುನಾಡಲ್ಲಿ ಈ ತರದ ಜಾತಿ ವಿರೋಧಿ ಚಳವಳಿಯನ್ನು ಕಟ್ಟಿರ್ತಾರೆ ಪೆರಿಯಾರ್, ಬಹಳ ಸ್ಟ್ರಾಂಗ್ ಆಗಿ ಕಟ್ಟಿರ್ತಾರೆ. ಅದೊಂದು ಅಸ್ಪೃಶ್ಯತೆಯನ್ನೇ ನಿರಾಕರಿಸಬೇಕು ಮತ್ತು ಬ್ರಾಹ್ಮಣ ಶಾಹಿ ವಿರೋಧಿ ಚಳವಳಿ ಕಟ್ಟಿರ್ತಾರೆ. ಅವ್ರಿಗೆ ಅನುಭವ ಇತ್ತು ಈ ದೇವಸ್ಥಾನ ಪ್ರವೇಶದ ಕುರಿತಂತೆ ಏನ್ ಅನುಭವ ಇತ್ತು. ಪೆರಿಯಾರ್ ಸಹ ಇದಕ್ಕೆ ಪ್ರವೇಶ ಮಾಡ್ತಾರೆ. ನಂತರ ಗಾಂಧಿಯವರು ಪ್ರವೇಶ ಮಾಡ್ತಾರೆ ಮತ್ತು ನಾರಾಯಣ್ ಗುರುಗಳು ಸಹ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿರ್ತಾರೆ. ಮತ್ತು ಅವರ ಇನ್ನೊಬ್ಬರು ನಾರಾಯಣ್ ಗುರು ಹೋರಾಟ ಜೊತೆಗಿದ್ದಂತ ಕುಮಾರನ್ ಕುಮಾರನ್ ಆಶಾನ್ ಅಂತ ಏನಿದ್ರು ಕವಿಗಳು, ಅವರು ಸಹ ಇದರಲ್ಲಿ ಭಾಗವಹಿಸ್ತಾರೆ. ಇವರು ಮುಖ್ಯ ರಿವಾರ್ಗಳು ಇರುತ್ತೆ ಮತ್ತು ಅನೇಕ ಸಾವಿರಾರು ಸ್ಥಳೀಯರು ಇದರಲ್ಲಿ ಭಾಗವಹಿಸ್ತಾರೆ. ಮತ್ತು ಮಹಿಳೆಯರು, ಆ ಟಿ ಕೆ ಮಾಧವನ್ ಅವರ ಮಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಈ ತರಹದ ಒಂದು ಒಂದು ಸಾಮುದಾಯಿಕ ಹೋರಾಟ, ಒಂದು ಸಮಷ್ಟಿಯ ಹೋರಾಟ ಆಗಿರುತ್ತೆ ಇದು. ಬಹಳ ಈ ಕಾರಣಕ್ಕಾಗಿ ಈ ವೈಕಂ ಸತ್ಯಾಗ್ರಹ ಮುಖ್ಯ ಆಗುತ್ತೆ. ಇದಕ್ಕೆ ಇದು ಶುರುವಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ ನಾಲ್ಕರಲ್ಲಿ ಇದ್ರೂ ಸಹ ಇದಕ್ಕೊಂದು ಹಿನ್ನೆಲೆ ಇದೆ. ಇದಕ್ಕೆ ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದಿನ ಇತಿಹಾಸ ಇದೆ. ಅದನ್ನು ಸ್ವಲ್ಪ ನಾವು ಅವಲೋಕನ ಮಾಡ್ಬೇಕಾಗತ್ತೆ. ಇದು ಅತಿ ಹಿಂದುಳಿದವರು ಅಂದ್ರೆ ಮೋಸ್ಟ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಮತ್ತು ದಲಿತರು. ಅಲ್ಲಿ ಕೇರಳದಲ್ಲಿ ದಲಿತರು ಅಂದ್ರೆ ಆ ಸಹಜವಾಗಿ ಪೊಲೆಯಾಸ್ ಅಂತ ಒಂದು ಪಂಗಡ ಇದೆ, ಆ ಜಾತಿ ಇದೆ. ಅವರು ಅವರು ಮತ್ತು ಈಳವರು ಈಳವರು ಅತಿ ಹಿಂದುಳಿದವರಾಗಿದ್ರು ಅವಾಗ. ಅವರಿಗೂ ಕೂಡ ದೇವಸ್ಥಾನದಲ್ಲಿ ಪ್ರವೇಶ. ಈಳವರು ಅಂದ್ರೆ ನಮ್ಮ ಭಾಗದಲ್ಲಿ ಕರ್ನಾಟಕದಲ್ಲಿ ಈಳಿಗಳು ಅಂತ ನಾವು ಕರಿತಾ ಇದ್ದೇವಲ್ಲ, ಅಥವಾ ಮಲೆನಾಡು ಭಾಗದಲ್ಲಿ ದೇವರು ಅಂತ ಕರಿತಾ ಇದ್ದೀವಿ, ಅಥವಾ ಆ ಕರಾವಳಿ ಭಾಗದಲ್ಲಿ ಬಿಲ್ಲವರು ಅಂತ ಏನ್ ಕರಿತಾ ಇದ್ದೀವಿ, ಅದೇ ಸ್ತರದಂತಹ ಅದೇ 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 ಜಾತಿಯಲ್ಲಿ ಬರುವಂತ ಪಂಗಡ ಈಳವರು ಅಂತ ಏನ್ ಕೇರಳದಲ್ಲಿ ಕರೀತಾರೆ. ಈಳವರು ಮತ್ತು ದಲಿತರು ಪೊಲೆಯಾಸ್ ಅಂತ ಏನ್ ಕರಿತಾ ಇದ್ದೀವಿ. ಇವರಿಗೆ ದೇವಸ್ಥಾನದಲ್ಲಿ ಪ್ರವೇಶ ಇರ್ಲಿಲ್ಲ, ಬಾವಿಗಳಿಗೆ ಪ್ರವೇಶ ಇರ್ಲಿಲ್ಲ, ಶಾಲೆಗಳಿಗೆ ಪ್ರವೇಶ ಇರ್ಲಿಲ್ಲ. ಎಲ್ಲದರ ವಿರುದ್ಧ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಿಂದ ಹೋರಾಟ ಶುರುವಾಗುತ್ತೆ. ನೈನ್ಟಿ ಏಟ್ ಹದಿನೆಂಟುನೂರ ನಾಲ್ಕು ಮೂರರಿಂದ ನಾಲ್ಕರ ಅವಧಿಯಲ್ಲಿ, ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಶುರುವಾಗುತ್ತೆ. ಇನ್ನೂರು ಈಳವರು ಹದಿನೆಂಟುನೂರ ಮೂರರಿಂದ ಹದಿನೆಂಟುನೂರ ನಾಲ್ಕರ ಅವಧಿಯಲ್ಲಿ ಇನ್ನೂರು ಈಳವರು ದೇವಸ್ಥಾನದ ಒಂದು ರಸ್ತೆಯ ಮೂಲಕ, ಏನು ನಾಲ್ಕು ರಸ್ತೆಗಳನ್ನು ನಿಷೇಧ ಮಾಡ್ಬಿಟ್ಟಿರ್ತಾರೆ, ಒಂದು ರಸ್ತೆಯ ಮೂಲಕ ದೇವಸ್ಥಾನ ಪ್ರವೇಶಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಆಗೋದಿಲ್ಲ. ಆ ನಂತರ ಆ ಹದಿನೆಂಟುನೂರ ಮಧ್ಯಭಾಗದಲ್ಲಿ, ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ದೇವಸ್ಥಾನ ಪ್ರವೇಶಕ್ಕೆ ಹೋರಾಟ ಶುರು ಮಾಡ್ತಾರೆ. ಆಗ ಟ್ರಿವಾಂಕೂರ್ ಅಂತ ಯಾ ಪ್ರದೇಶ ಸಂಸ್ಥಾನವನ್ನು ಆಡಳಿತ ಮಾಡಿದಂತ ರಾಜ ಈ ಯಾರ್ಯಾರು ದೇವಸ್ಥಾನ ಪ್ರವೇಶಕ್ಕೆ ದಲಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಪುಲೆಯಾಸ್ ಅಂತ ಏನ್ ಸಮುದಾಯ ಅಂತ ಹೇಳ್ತಾ ಇದೀವಿ, ಅವ್ರು ಒಳಗೊಂಡಂತೆ ದಲಿತರು ಮತ್ತು ಈಳವರು ಏನು ದೇವಸ್ಥಾನ ಪ್ರವೇಶಕ್ಕೆ ಹೋರಾಟ ಮಾಡಿದಾಗ ಅವ್ರನ್ನೆಲ್ಲರನ್ನು ಕೊತ್ತರಿಸಿ ಕೊಂದು ಕೊಲೆ ಮಾಡಿ ಹತ್ತಿರದ ಕೊಳಕೆ ಎಸೆತಿದ್ರು ಅಂತ ಹೇಳ್ಬಿಟ್ಟು ಹಿಸ್ಟ್ರಿ ಪುಸ್ತಕಗಳು ಬರೆಯಲಾಗಿದೆ. ಮೇರಿ ಕಿಂಗ್ ಎನ್ನುವಂತವ್ರು ಬರೆದಂತ ಪುಸ್ತಕ ಮತ್ತು ಸ್ವತಃ ಪೆರಿಯಾರ್ ಅವರು ಕೂಡ ವೈಕಂ ಹೋರಾಟದ ಬಗ್ಗೆ ಪುಸ್ತಕ ಬರೆದಿದ್ದಾರೆ. ಇವೆಲ್ಲಾ ರೆಫರೆನ್ಸ್ ಅಲ್ಲಿ ನಾವು ಮಾತಾಡ್ತಿರುವಂತದ್ದು. ಅವ್ರನ್ನ ಆ ಕೊಳಕ್ಕೆ ಎಸಿತಾರೆ ದೇವ ದಲಿತರ ಪ್ರವೇಶ ಮಾಡೋದು. ಆನಂತರ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ, ಹತ್ತೊಂಬತ್ತು ನೂರ ಹದಿನಾರರಲ್ಲಿ, ಹತ್ತೊಂಬತ್ತು ನೂರ ಹದಿನೇಳರಲ್ಲಿ, ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ, ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಸತತವಾಗಿ ಪ್ರಯತ್ನಗಳು ನಡೀತವೆ. ಆದ್ರೆ ಇದೆಲ್ಲವೂ ಸಫಲ ಆಗೋದಿಲ್ಲ. ಆದ್ರೆ ಪ್ರಯತ್ನ ನಿರಂತರವಾಗಿ ನಡೀತಾ ಇರ್ತವೆ. ಈ ಎಲ್ಲಾ ಪ್ರಯತ್ನಗಳ ಜೊತೆಗೆ ಹದಿನೆಂಟುನೂರ ಮೂವತ್ತಾರರಲ್ಲಿ ಹತ್ತ ಹದಿನೆಂಟುನೂರ ಮೂವತ್ತಾರಲ್ಲಿ ಏನಾಗುತ್ತೆ, ಹತ್ತೊಂಬತ್ತನೇ ಶತಮಾನದಲ್ಲಿ ಹದಿನೆಂಟುನೂರ ಮೂವತ್ತಾರಲ್ಲಿ ಅಯ್ಯ ವೈಕುಂಠ ಸ್ವಾಮಿ ಎನ್ನುವಂತ ಒಬ್ಬ ಸಮಾಜ ಸುಧಾರಕರು ಅಸ್ಪೃಶ್ಯತೆ ವಿರೋಧಿಸಿ ಒಂದು ಹೋರಾಟ ಕಟ್ಟಿರ್ತಾರೆ, ಅಯ್ಯ ವೈಕುಂಠ ಸ್ವಾಮಿ ಅಂತ. ಅದಕ್ಕೋಸ್ಕರ ಸಮತ್ವ ಸಮಾಜ ಎನ್ನುವಂತ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿರ್ತಾರೆ. ಅಸ್ಪೃಶ್ಯತೆ ವಿರೋಧಿ ಸಮ ಸಂಘಟನೆ ಆಗಿರುತ್ತೆ. ಅವರು ಸಹ ದೇವಸ್ಥಾನ ಪ್ರವೇಶ ಮತ್ತು ಅಸ್ಪೃಶ್ಯತೆ ವಿರೋಧಿ ಹೋರಾಟವನ್ನ ಪ್ರಾರಂಭ ಮಾಡ್ತಾರೆ ತ್ರಿವೇಂದ್ರಂ ಭಾಗದಲ್ಲಿ. ಅದೇ ಸಂದರ್ಭದಲ್ಲಿ ಅಯ್ಯಂಕಾಳಿ ಹದಿನೆಂಟುನೂರ ಅರವತ್ಮೂರಲ್ಲಿ ಜನಿಸಿದಂತ ಅಯ್ಯಂಕಾಳಿ ಅವರು ಹದಿನೆಂಟುನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ದೊಡ್ಡ ಮಟ್ಟದ ಅವರು ದಲಿತ ಸಮುದಾಯಕ್ಕೆ ಸೇರಿದಂತ ಅಯ್ಯಂಕಾಳಿ ಅವರು ದೊಡ್ಡ ಮಟ್ಟದ ಹೋರಾಟ ಕಟ್ತಾರೆ ಅಸ್ಪೃಶ್ಯತೆಯ ವಿರುದ್ಧ. ಮತ್ತು ಆ ಕಾಲದಲ್ಲಿ ದಲಿತರು ಎತ್ತಿನ ಗಾಡಿಯಲ್ಲಿ ಕೂಡ ಹತ್ಕೊಂಡು ಬರುವಂಗಿರ್ಲಿಲ್ಲ, ಆಮೇಲೆ ನಿರ್ದಿಷ್ಟ ರಸ್ತೆಗಳಲ್ಲಿ ಪ್ರವೇಶ ಪಡೆಯುವಂಗಿರ್ಲಿಲ್ಲ. ಆದ್ರೆ ಅಯ್ಯಂಕಾಳಿ ಏನ್ ಮಾಡ್ತಾರೆ, ಸ್ವತಃ ವೇಣಂಗನೂರಿಂದ ಬಿಳಿಜಂ ಎನ್ನುವಂತ ಊರಿಗೆ ಒಂದು ಎತ್ತಿನ ಗಾಡಿಯಲ್ಲಿ ಪ್ರಯಾಣ ಮಾಡೋದ್ರ ಮೂಲಕ ಅಸ್ಪೃಶ್ಯತೆಯನ್ನು ಧಿಕ್ಕರಿಸ್ಬಿಟ್ಟು ಒಂದು ದಲಿತ ಅಸರ್ಷನ್ ಅನ್ನ ಅಯ್ಯಂಕಾಳಿ ಅವರು ಶುರು ಮಾಡ್ತಾರೆ. ಇವೆಲ್ಲವೂ ಒಂದು ಈ ವೈಕಂ ಹೋರಾಟಕ್ಕೆ ಒಂದು ಭದ್ರ ಇನಿಷಿಯೇಷನ್ ಕರಿತೇವೆ, ಒಂದು ಆರಂಭವನ್ನು ಕೊಡ್ತೇವೆ, ಒಂದು ಒಂದು ಟ್ರಿಗರ್, ಒಂದು ಆರಂಭವನ್ನು ಕೊಡ್ತವೆ. ಆನಂತರ ಹದಿನೆಂಟುನೂರ ಎಂಬತ್ತೇಳರಲ್ಲಿ ತ್ರಿವಂಕೂರ್ ಹೈಕೋರ್ಟ್, ಆ ಕಾಲದಲ್ಲಿ ಇದ್ದಂತ ತ್ರಿವಂಕೂರ್ ಹೈಕೋರ್ಟ್ ಕೂಡ ಒಂದು ತೀರ್ಪು ಕೊಡುತ್ತೆ. ಇದೆಲ್ಲ ದೇವಸ್ಥಾನ ಪ್ರವೇಶ ಅಸ್ಪೃಶ್ಯತೆ ವಿರುದ್ಧ ನಡೆದಂತ ತೀರ್ಪು ಕೊಟ್ಟಾಗ ಎರಡು ತರದ ರಸ್ತೆಗಳಿದಾವೆ, ಒಂದು ವಿಲೇಜ್ ರೋಡ್ಸ್, ಒಂದು ಪಬ್ಲಿಕ್ ರೋಡ್ಸ್. ವಿಲೇಜ್ ರೋಡ್ಸ್ ಅಂದ್ರೆ ಹಳ್ಳಿ ರಸ್ತೆಗಳು ಅಂತ ಏನಿದಾವೆ, ಇದು ದೇವಸ್ಥಾನದ ರಸ್ತೆಗಳಾಗಿರ್ತವೆ. ಹಳ್ಳಿ ರಸ್ತೆಗಳಲ್ಲಿ ಪ್ರವೇಶ ಇಲ್ಲ, ಬೇಕಿದ್ರೆ ಸಾರ್ವಜನಿಕ ರಸ್ತೆಯಲ್ಲಿ ನೀವು ಭಾಗವಹಿಸುವುದು ಅಂತ ಹೇಳ್ಬಿಟ್ಟು ಹ್ಮ್ ತೀರ್ಪು ಕೊಡುತ್ತೆ, ಹೈಕೋರ್ಟ್ ತೀರ್ಪು ಕೊಡುತ್ತೆ. ಇದು ಸಹ ಹೋರಾಟಕ್ಕೆ ಆರಂಭದಲ್ಲಿ ಹಿನ್ನಡೆ ಆಗುತ್ತೆ. ಆದ್ರೆ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಟ್ರಿವಾಂಕೂರ್ನ ಈಳವ ಸಮುದಾಯದ ಡಾಕ್ಟರ್ ಪಿ ಪಲ್ಪು ಮತ್ತು ಆ ಈ ಈ ಡಾಕ್ಟರ್ ಪಿ ಪಲ್ಪು ಎನ್ನುವಂಥವ್ರು ಇವರು ಆ ಮಡ್ರಾಸ್ನಲ್ಲಿ ಉನ್ನತ ವ್ಯಾಸಂಗ ಮಾಡ್ತಾರೆ. ಯಾಕಂದ್ರೆ ಟ್ರಿವಾಂಕೂರ್ ಪ್ರದೇಶದಲ್ಲಿ ಅವರು ಈಳವ ಸಮುದಾಯಕ್ಕೆ ಸೇರೋದ್ರಿಂದ ಅವರು ವ್ಯಾಸಂಗವೇ ಮಾಡುವಂತಿರೋದಿಲ್ಲ. ಹೀಗಾಗಿ ಅವರು ಮಡ್ರಾಸ್ಗೆ ಹೋಗ್ಬಿಟ್ಟು ವ್ಯಾಸಂಗ ಮಾಡ್ತಾರೆ, ಉನ್ನತ ಶಿಕ್ಷಣ ಪಡಿತಾರೆ. ಡಾಕ್ಟರ್ ಪಿ ಪಲ್ಪು ಮತ್ತು ಪಿ ವೇಲಾಯುಧನ್ ಇವರೊಬ್ರು ಇವರು ಒಂದು ಮೆಮೊರಂಡಮ್ ರೆಡಿ ಮಾಡ್ತಾರೆ, ಒಂದು ಅಪೀಲ್ ಸಲ್ಲಿಸ್ತಾರೆ. ಮಲಯಾಳಿ ಮೆಮೋರಿಯಲ್ ಎನ್ನುವಂತಹ ಒಂದು ಪೆಟಿಷನ್ ಹಾಕ್ತಾರೆ. ಆ ಪಿಟಿಷನ್ ಅಲ್ಲಿ ಆ ಅವ್ರು ಹಾಕುವ ಆ ಪಿಟಿಷನ್ ಮುಖ್ಯ ಉದ್ದೇಶವೇ ವಿದೇಶಿಯರು, ಅಲ್ಲಿ ಅವರು ಬ್ರಾಹ್ಮಣರನ್ನ ವಿದೇಶಿಯರು ಅಂತ ಕರೀತಾರೆ. ಅದರಲ್ಲಿಯೂ ನಂಬೂದರಿ ಅಂದ್ರೆ ನಾನ್ ಮಲಯಾಳಿ ಅಂದ್ರೆ ಮಲಯಾಳಿಗಳು ಅಲ್ಲದವರೆಲ್ಲ ವಿದೇಶಿಯರಂತ ಕರೀತಾರೆ. ಡಾಕ್ಟರ್ ಪಿ ಪಲ್ಪು ಮತ್ತು ವೇಲಾಯುಧನ್ ಹಾಕುವಂತ ಪಿಟಿಷನ್ ಅಲ್ಲಿ ಈ ವಿದೇಶಿಯರು ಅಂದ್ರೆ ಬ್ರಾಹ್ಮಣರು, ಮಲಯಾಳಿಗಳು ಅಲ್ಲದವರು, ಈ ಬ್ರಾಹ್ಮಣರು ಕೇರಳದ ಎಲ್ಲಾ ಸ್ಥಾನಗಳಲ್ಲಿ ಹುದ್ದೆಗಳನ್ನ ಪಡ್ಕೊಂಡ್ಬಿಟ್ಟಿದ್ದಾರೆ ಅಥವಾ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿನ ಸ್ಥಳೀಯರಾದಂತ ಈಳವರಿಗೆ ಇಲ್ಲಿ ಆ ಉದ್ಯೋಗ ಸಿಗ್ತಾ ಇಲ್ಲ, ಹೀಗಾಗಿ ಅವರಿಗೆ ಕೊಟ್ಟಂತ ಹುದ್ದೆಗಳನ್ನು ನಿರಾಕರಿಸಿ ನಮಗ್ ಕೊಡ್ಬೇಕಂತ ಹೇಳ್ಬಿಟ್ಟು ಅರ್ಜಿ ಸಲ್ಲಿಸ್ತಾರೆ. ಈ ಪಿಟಿಷನ್ಗೆ ಹದಿನೆಂಟುನೂರ ತೊಂಬತ್ತಾರಲ್ಲಿ ಹದಿಮೂರು ಸಾವಿರದ ನೂರ ಎಪ್ಪತ್ತಾರು ಜನ ಸಹಿ ಮಾಡ್ತಾರೆ. ಅದೇ ತರ ಹತ್ತೊಂಬತ್ತು ನೂರ ಐದರಲ್ಲಿ ಮಾಲಾಂ ಪಾಪ್ಯುಲರ್ ಅಸೆಂಬ್ಲಿ, ಅಲ್ಲೊಂದು ಪಾ ಅಲ್ಲೊಂದು ಅದೊಂದು ಸ್ಥಾನ ಮಾಲಾಂ ಪಾಪ್ಯುಲರ್ ಅಸೆಂಬ್ಲಿ ಅಂತ, ಅದರಲ್ಲಿ ಆ ಜಾಗದಲ್ಲಿ ಕೊಂಚು ಕೊಂಜು ಚೆನ್ನಾರ ಅನ್ನುವಂತಹ ಈಳವರು ಮತ್ತು ತೀಂದಲ್ ಫಲಕ. ಆಗ ಆ ಅಲ್ಲಿ ಅಲ್ಲಿ ಏನಿರ್ತಂದ್ರೆ ದೇವಸ್ಥಾನದ ಆ ಹೋಗುವಂತ ರಸ್ತೆಗಳಿಗೆ ಆ ಸೈನ್ ಬೋರ್ಡ್ಸ್ ಅಂತ ಇರುತ್ತಲ್ಲ, ಮಾರ್ಗದರ್ಶಕ ಫಲಕಗಳಲ್ಲಿ ಹಾಕಿರ್ತಾರೆ. ಈ ರಸ್ತೆಗಳಲ್ಲಿ ದಲಿತರಿಗೆ ಮತ್ತು ಈಳವರಿಗೆ ಅಥವಾ ಕೆಳಜಾತಿಗಳಿಗೆ ಪ್ರವೇಶ ಇಲ್ಲ ಅಂತ ಏನ್ ಹೇಳ್ತಾರೆ. ಇದನ್ನೇ ವಿರೋಧಿಸ್ಬಿಟ್ಟು ಈ ಫಲಕಗಳನ್ನ ತೆರವುಗೊಳಿಸೋದಕ್ಕೆ, ಫಲಕಗಳನ್ನ ಕಿತ್ತಾಕೋದಕ್ಕೋಸ್ಕರ ಹತ್ತೊಂಬತ್ತು ಐದರಲ್ಲಿ ಮಲಾಂ ಪಾಪ್ಯುಲರ್ ಅಸೆಂಬ್ಲಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಶುರುವಾಗುತ್ತೆ. ಈ ಮಾರ್ಗದರ್ಶಕ ಫಲಕಗಳನ್ನು ಹಾಕಿರ್ತಾರಲ್ಲ, ದಲಿತರಿಗೆ ಪ್ರವೇಶ ಇಲ್ಲ ಅಂತ ಹೇಳುವಂತ ರಸ್ತಾ ಫಲಕ, ಮಾರ್ಗದರ್ಶಕ ಫಲಕಗಳನ್ನ ಕಿತ್ತಾಕುವಂತ ಹೋರಾಟ ಶುರುವಾಗುತ್ತೆ. ಆ ಹೋರಾಟ ಸಂದರ್ಭದಲ್ಲಿ ನಾ ನಾರಾಯಣ ಗುರು ನೇತೃತ್ವದಲ್ಲಿ ಮತ್ತು ಕುಮಾರನ್ ಆಶಾನ್ ಮತ್ತೊಬ್ಬ ಸಾಹಿತಿ, ಅವರು ನಾರಾಯಣ ಗುರುಗಳ ಸಂಗಾತಿ ಹೋರಾಟದಲ್ಲಿ, ಅವರ ನೇತೃತ್ವದಲ್ಲಿ ಏನೋ ಒಂದು ಸಂಘಟನೆ ಸ್ಥಾಪನೆ ಆಗುತ್ತೆ. Narayana Dharma Paripalana Yogam S S N D P ಅನ್ನುವಂತ ಒಂದು ಸಂಘಟನೆ ಇರುತ್ತೆ. ಕುಮಾರನ್ ಆಶಾನ್ ಸಾಹಿತಿ ಮತ್ತು ಹೋರಾ ಸ ವಿಮೋಚಕರಾದಂತ ನಾರಾಯಣ ಗುರುಗಳು ಇವರೊಬ್ಬರ ಆ ನೇತೃತ್ವದಲ್ಲಿ ಇದ್ದಂತ ಎಸ್ ಎನ್ ಡಿ ಪಿ ಏನ್ ಮಾಡುತ್ತೆ, ದೇವಸ್ಥಾನ ಪ್ರವೇಶ ಕೊಡದಿದ್ರು ಪರವಾಗಿಲ್ಲ, ಸ್ವತಃ ನಾವೇ ದೇವಸ್ಥಾನ ನಿರ್ಮಾಣ ಮಾಡ್ತೀವಿ, ಆ ನಮ್ಮ ದೇವಸ್ಥಾನದಲ್ಲಿ ಎಲ್ಲಾ ಜಾತಿಯರಿಗೂ ಪ್ರವೇಶ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಒಂದು ಚಳವಳಿ ಶುರು ಮಾಡ್ತಾರೆ. ಇದಿಷ್ಟು ಈ ವೈಕಂ ಹೋರಾಟಕ್ಕೆ ಹಿನ್ನೆಲೆಯಾಗಿ ಬರುತ್ತೆ. ಇದೆಲ್ಲದರ ಜೊತೆಗೆ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಟಿ ಕೆ ಮಾಧವನ್ ಅವರವರು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ, ಮತ್ತು ಜಾರ್ಜ್ ಜೋಸೆಫ್ ಇವರಿಬ್ರು ಏನ್ ಮಾಡ್ತಾರೆ, ಈ ದೇವಸ್ಥಾನ ಪ್ರ ದೇವಸ್ಥಾನ ಪ್ರವೇಶದ ಒಂದು ಮೂವ್ಮೆಂಟ್ ನ ಶುರು ಮಾಡ್ತಾರೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಮಾಧವನ್ ಅವರು ಅಸ್ಪೃಶ್ಯತೆ ರದ್ದು ಹೋರಾಟ ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ತ್ರಿವಾಂಕರ್ನ ಸುತ್ತಮುತ್ತ ಎಲ್ಲಾ ಸ್ಥಳಗಳ ಪ್ರದೇಶದಲ್ಲಿ ಹೋರಾಟ ಶುರು ಮಾಡ್ತಾರೆ. ವೈಕಂ ಶಿವ ದೇವಸ್ಥಾನ ಪ್ರವೇಶಕ್ಕೋಸ್ಕರ ಮೂಲಕ ನಾಗರಿಕ ಹಕ್ಕುಗಳನ್ನು ಎತ್ತಿ ಹಿಡಿಯುವಂತದ್ದು ಮತ್ತು ಮಾನವ ಹಕ್ಕುಗಳನ್ನು ಎತ್ತಿ ಹಿಡಿಯುವಂತದ್ದು ಮತ್ತು ಅಸ್ಪೃಶ್ಯತೆಯ ರದ್ದು ಆಚರಣೆ ಕುರಿತಂತೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಅವಧಿಯಲ್ಲಿ ತ್ರಿವಾಂಕೂರ್ ಸುತ್ತಮುತ್ತ ದೊಡ್ಡ ಮಟ್ಟದ ಪ್ರಚಾರಗಳು ಮಾಡ್ತಾರೆ. ಆ ಸೆಪ್ಟೆಂಬರ್ ಏನದು ತಮಿಳುನಾಡಿನ ತಿರುವನ್ವೇಲಿಯಲ್ಲಿ ಅದೇ ವರ್ಷದ ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಸೆಪ್ಟೆಂಬರ್ ನಲ್ಲಿ ತಿರುವನ್ವೇಲಿಯಲ್ಲಿ ಏನು ಸಭೆ ನಡೀತದೆ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಆಗ ಕಾಂಗ್ರೆಸ್ನ ಕಾರ್ಯಕಾರಿಣಿ ಸಭೆ ನಡೀತದೆ. ಆ ಕಾರ್ಯಕಾರಿಣಿ ಸಭೆಯಲ್ಲಿ ಗಾಂಧೀಜಿ ಅವರಿಗೆ ಮನವರಿಕೆ ಮಾಡ್ಕೊಡ್ತಾರೆ, ಟಿ ಕೆ ಮಾಧವನ್ ಅವರು ಮನವರಿಕೆ ಮಾಡ್ಕೊಡ್ತಾರೆ, ಈ ತರ ಒಂದು ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ದಾರೆ, ಅದನ್ನ ನಾವು ಹೆಂಗಾರ ಮಾಡಿ ಅದನ್ನ ರದ್ದುಗೊಳಿಸಿ ಅದ್ರ ವಿರುದ್ಧ ಹೋರಾಟ ಮಾಡ್ಬೇಕಂತ ಹೇಳ್ತಾರೆ. ಆಗ ಗಾಂಧೀಜಿ ಹೇಳ್ತಾರೆ, ನೀವು ನೇರವಾಗಿ ದೇವಸ್ಥಾನ ಪ್ರವೇಶದ ಬಗ್ಗೆ ಹೋರಾಟ ಮಾಡಬೇಡಿ, ಮೊದಲು ಬಾವಿಗಳಿಗೆ ಪ್ರವೇಶ, ಸಾರ್ವಜನಿಕ ಶಿಕ್ಷಣಕ್ಕೆ ಪ್ರವೇಶ ಮಾಡಿ ಅಂತ ಏನಂತ ಒಂದು ರೀತಿಯ ಮಧ್ಯಮ ಮಾರ್ಗವನ್ನ ಗಾಂಧೀಜಿ ಸೂಚಿಸ್ತಾರೆ ಅಂತ ಹೇಳ್ಬಿಟ್ಟು ಮೇರಿ ಕಿಂಗ್ ಪುಸ್ತಕದಲ್ಲಿ ಬರೆಯಲಾಗಿದೆ. ಆದ್ರೆ ಟಿ ಕೆ ಮಾಧವನ್ನ ತಿರಸ್ಕಾರ ಮಾಡ್ತಾರೆ. ಈ ರೀತಿಯ ಮಧ್ಯಮ ಮಾರ್ಗಗಳಿಂದ ಯಾವುದೇ ಫಲ ಇಲ್ಲ, ಶಿಕ್ಷಣಕ್ಕೂ ಪ್ರವೇಶ ಕೊಡಬೇಕು, ಬಾವಿಗಳಿಗೂ ಪ್ರವೇಶ ಕೊಡಬೇಕು, ಅದೇ ರೀತಿ ದೇವಸ್ಥಾನಕ್ಕೂ ಪ್ರವೇಶ ಕೊಡಬೇಕು, ಎರಡನ್ನೂ ಒಟ್ಟಿಗೆ ಮಾಡ್ಬೇಕಾಗುತ್ತೆ. ಕಾಕಿನಾಡದಲ್ಲಿ ಈ ಇಂಟರ್ನ್ಯಾ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮತ್ತೊಂದು ಕಾರ್ಯಕಾರಿಣಿ ಸಭೆ ನಡೆದಾಗ ಮಾಧವನ್ ಅವರು, ಸರ್ದಾರ್ ಪಣಿಕರ್ ಮತ್ತು ಕೆ ಪಿ ಕೇಶವ ಮೆನನ್ ಮೂರು ಜನ ಸೇರ್ಬಿಟ್ಟು ಒಂದು ನಿಲುವಳಿ ಮಂಡಿಸ್ತಾರೆ. ಅದು ಅನ್ಟಚಬಿಲಿಟಿಯನ್ನ ರಿಹಬಿಲಿಟಿ ಅದನ್ನ ರದ್ದುಗೊಳಿಸ್ಬೇಕು, ಸಂಪೂರ್ಣವಾಗಿ ಕಿತ್ತೊಗಿಬೇಕು, ಅದಕ್ಕೋಸ್ಕರ ದೇವಸ್ಥಾನ ಪ್ರವೇಶ ಚಳವಳಿಯನ್ನು ಹಮ್ಮಿಕೋಬೇಕಂತ ಹೇಳ್ಬಿಟ್ಟು ಒಂದು ನಿಲುವಳಿಯನ್ನ ಮಂಡಿಸ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ವೈಕಂ ಹೋರಾಟ ಶುರುವಾಗುತ್ತೆ. ನಾರಾಯಣ್ ಗುರು ಅದೇ ಸಂದರ್ಭದಲ್ಲಿ ನಾರಾಯಣ್ ಗುರುಗಳು ಮತ್ತು ಕುಮಾರನಾಶನ್ ಅವರಿಗೆ ಪ್ರವೇಶ ಕೊಡೋದಿಲ್ಲ ಎನ್ನುವುದು ಕೂಡ ಈ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ವೈಕಂ ಚಳವಳಿಗೆ ಕಾರಣ ಅಂತ ಹೇಳ್ಬಿಟ್ಟು ಮೇರಿ ಕಿಂಗ್ ಅವರು ಬರೀತಾರೆ. ಅದೇ ಸಂದರ್ಭದಲ್ಲಿ ಈ ವೈಕಂ ಚಳವಳಿಯಲ್ಲಿ ಬಹಳ ದೊಡ್ಡ ಮಟ್ಟದ ಭಾಗವಹಿಸಿದಂತ ಪೆರಿಯಾರ್ ಅವರು ಅವರು ಬರೆದಂತಹ ವೈಕಂ ಹೋರಾಟ ಪುಸ್ತಕದಲ್ಲಿ ಏನ್ ಬರೀತಾರೆ ಅಂದ್ರೆ, ಆಗ ಇನ್ನೊಬ್ಬರು ಇದ್ರು, ಇನ್ನೊಬ್ಬರು ಮಾಧವನ್ ಅಂತ ಏನಿದ್ರು ವಕೀಲರಾಗಿದ್ರು, ಅವರು ಆ ಸುತ್ತಮುತ್ತಲ ದೇವಸ್ಥಾನ ಸುತ್ತಮುತ್ತಲ ಪ್ರದೇಶದಲ್ಲಿರುವಂತಹ ಕೋರ್ಟಿಗೆ ಹೋಗ್ಬೇಕಾಗತ್ತೆ. ಆದ್ರೆ ಕೋರ್ಟ್ಗೆ ಹೋಗಕ್ಕೆ ಅವರಿಗೆ ಈ ರಸ್ತೆಗಳಲ್ಲಿ ಅವರು ಕೂಡ ಈಳವ ಸಮುದಾಯಕ್ಕೆ ಸೇರಿರ್ತಾರೆ, ಅವರು ಅವರಿಗೆ ಅವಕಾಶ ಸಿಗದಿರೋ ಕಾರಣಕ್ಕೆ ಅವರಿಗೆ ಆ ಕೋರ್ಟಿಗೆ ಹೋಗಕ್ಕಾಗೋದಿಲ್ಲ, ತಮ್ಮ ಪ್ರ ಪ್ರಕರಣದಲ್ಲಿ ವಿಚಾರಣೆ ಮಂಡಿಸಕ್ಕಾಗ ವಿಚಾರಣೆಯನ್ನ ವಾದ ಮಾಡಕ್ಕಾಗ್ದಿಲ್ಲ. ಇದು ಮುಖ್ಯ ಕಾರಣವೇ ಈ ದೇವಸ್ಥಾನ ಪ್ರವೇಶ ನಿರಾಕರಿಸೋದಕ್ಕೆ ಅನ್ನುವಂತಹ ಎಂತ ಪೆರಿಯಾರ್ ಬರೀತಾರೆ. ಅಂದ್ರೆ ಒಂದು ಕಡೆಗೆ ನಾರಾಯಣ ಗುರು ಮತ್ತು ಕುಮಾರನ್ ಈಶನಂತಹ ವಿಮೋಚಕರಿಗೆ, ಸಮಾಜಕ್ಕೆ ಸುಧಾರಕರಿಗೆ ಅವಶ್ಯಕ ಅವಕಾಶ ಆ ಪ್ರವೇಶ ಕೊಡದಿರುವಂತಹದ್ದು, ಮತ್ತೊಂದು ಕಡೆಗೆ ಆ ಪೆರಿಯಾರ್ ಹೇಳ್ದಂಗೆ ಈ ತರಹ ನ್ಯಾಯವಾದಿಗಳಿಗೆ ಕೋರ್ಟ್ನಲ್ಲಿ ಭಾಗವಹಿಸಕ್ಕೆ ಸಾಧ್ಯವಾದಂತಹ ಸ್ಥಿತಿ ಆ ನಾಲ್ಕು ರಸ್ತೆಗಳನ್ನ ಮುಚ್ಚಿರುವ ಕಾರಣಕ್ಕೆ ಈ ರೀತಿಯಾಗಿ, ಮತ್ತು ಅಸ್ಪೃಶ್ಯತಾ ಆಚರಣೆ ಮತ್ತು ಆ ನಾಗರಿಕ ಹಕ್ಕುಗಳ ಹೋರಾಟ ಎಲ್ಲವೂ ಸೇರ್ಕೊಂಡ್ಬಿಟ್ಟು ಆ ಒಂದು ವೈಕೋಂ ಹೋರಾಟ ಶುರುವಾಗುತ್ತೆ. ಇನ್ನೂರಕ್ಕಿಂತಲೂ ಹೆಚ್ಚು ಜನ ಆರಂಭದಲ್ಲಿ ಪ್ರಾರಂಭ ಮಾಡ್ತಾರೆ. ಖಾದಿ ಅದು ಕಾಂಗ್ರೆಸ್ ಪಕ್ಷ ಆರಂಭ, ಟಿ ಕೆ ಮಾಧವನ್ ಮತ್ತೆ ಕೇಶವಮನನ್ ಇಬ್ರು ಕಾಂಗ್ರೆಸ್ ಪಕ್ಷದವರಾಗಿರೋದ್ರಿಂದ ಆಗಿನ ಚ ಚಲಾವಣೆ ಇದ್ದಂತಹ ಖಾದಿಯನ್ನ ಖಾದಿ ಟೋಪಿಯನ್ನ ಧರಿಸ್ಬಿಟ್ಟು ಆ ವೈಕಂ ಪ್ರವ ಪ್ರವೇಶಕ್ಕೆ ಒಂದು ಜ ಕಾಲ್ನಡಿಗೆ ಜಾಥಾ ನಡೆಸ್ತಾರೆ. ಅಲ್ಲಿ ಒಂದು ಒಂದು ಆಸಕ್ತಿಕರ ಅಂತಂದ್ರೆ ಪುಲೆಯ ಸಮುದಾಯಕ್ಕೆ ಸೇರಿದಂತಹ, ಅಂದ್ರೆ ದಲಿತ ಸಮುದಾಯವಾದಂತಹ ಪುಲೆಯ ಪ ಸಮುದಾಯಕ್ಕೆ ಸೇರಿದಂತಹ ಕುಂಜುಪಯ್ಯ ಅನ್ನುವಂಥ ವ್ಯಕ್ತಿಗಳು ಮತ್ತು ಈಳವ ಸಮುದಾಯಕ್ಕೆ ಸೇರಿದಂತಹ ಬಹುತಿಯಾನ್ ಎನ್ನುವಂತ ವ್ಯಕ್ತಿಗಳು ಮತ್ತು ಗೋವಿಂದ ಪಣಿಕರ್ ಅಂದ್ರೆ ಬ್ರಾಹ್ಮಣರಂತ ನಾಯರ್ ಸಮುದಾಯಕ್ಕೆ ಸೇರಿದಂತಹ ಗೋವಿಂದ ಪಣಿಕರ್, ಇವರು ಮೂವರು ಸಾಂಕೇತಿಕವಾಗಿ ದೇವಸ್ಥಾನ ಪ್ರವೇಶಕ್ಕೋಸ್ಕರ ಇಡೀ ಆ ಜಾಥವನ್ನ ಮುನ್ನಡೆಸ್ತಾರೆ. ಆದ್ರೆ ದೇವಸ್ಥಾನಕ್ಕೆ ಸೇರುವಂತಹ ರಸ್ತೆಗಳಲ್ಲಿ ರಸ್ತೆಗಳೆಲ್ಲ ಅವ್ರನ್ನ ತಡೆದಿಸ್ಬಿಟ್ಟು ಕೇವಲ ಗೋವಿಂದ ಪಣಿಕರ್, ಬ್ರಾಹ್ಮಣ ಜಾತಿಗೆ ಸೇರಿದಂತ ನಾಯರ್ ಸಮುದಾಯಕ್ಕೆ ಸೇರಿದಂತ ಗೋವಿಂದ ಗೋವಿಂದ ಪಣಿಕರ್ಗೆ ಮಾತ್ರ ಅವಕಾಶ ಕೊಡ್ತಾರೆ. ದಲಿತರಾದಂತ ಪುಲಿಯ ಸಮುದಾಯದ ಕುಂಜುಪೈ ಅವರಿಗೆ ಅವಕಾಶ ಸಿಗೋದಿಲ್ಲ, ಅಥವಾ ಈಳವ ಸಮುದಾಯದ ಬಹುತಿಯಾನವರಿಗೆ ಅವಕಾಶ ಸಿಗೋದಿಲ್ಲ. ಹೀಗಾಗಿ ಅವ್ರಿಗೂ ನೀವು ಅವಕಾಶ ಕೊಡದೇ ಇದ್ರೆ ನಾವು ಕೂಡ ಆ ಭಾಗವಹಿಸೋದಿಲ್ಲ ಅಂತ ಹೇಳ್ಬಿಟ್ಟು ಗೋವಿಂದ ಪಣಿಕರ್ ಆ ಆ ನಿರಾಕರಿಸ್ತಾರೆ. ಆ ನಂತರ ಚಳವಳಿ ಮುಂದುವರಿಯುತ್ತೆ. ಹತ್ತೊಂಬತ್ತು ಮುಖಂಡರನ್ನ ಆ ಆ ಸಂದರ್ಭದಲ್ಲಿ ಬಂಧಿಸಲಾಗುತ್ತೆ. ಇದು ಚಳವಳಿ ನಿರಂತರವಾಗಿ ನಡೀತಾ ಇರುತ್ತೆ, ಅಲ್ಲಲ್ಲಿ ಸಭೆ ನಡೀತಾ ಇರುತ್ತೆ, ಜಾಥಾ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಹದಿನೇಳು ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಪೆರಿಯಾರ್ ಅವರು ಈ ವೈಕಂ ಹೋರಾಟಕ್ಕೆ ಪ್ರವೇಶ ಮಾಡ್ತಾರೆ. ನಾನು ಆಗ್ಲೇ ಹೇಳ್ದಂಗೆ ಪೆರಿಯಾರ್ ಅವರು ಆ ಕಾಲದ ದೊಡ್ಡ ಮಟ್ಟದ ಜಾತಿ ವಿರೋಧಿ ಚಳವಳಿಯನ್ನು ಕಟ್ಟಿರ್ತಾರೆ, ಬ್ರಾಹ್ಮಣಶಾಹಿ ವಿರೋಧಿ ಚಳವಳಿಯನ್ನು ಕಟ್ಟಿರ್ತಾರೆ, ಅಸ್ಪೃಶ್ಯತೆ ವಿರುದ್ಧ ಚಳವಳಿಯನ್ನು ಕಟ್ಟಿರ್ತಾರೆ, ಮತ್ತು ದೇವಸ್ಥಾನ ದಲಿತರಿಗೆ ದೇವಸ್ಥಾನ ಪ್ರವೇಶ ಚಳವಳಿಯನ್ನು ಕಟ್ಟಿರ್ತಾರೆ. ಇವರೆಲ್ಲವೂ ಅನುಭವ ಇರುವುದರಿಂದ ತಮ್ಮ ಹದಿನೇಳು ವಾಲಂಟಿಯರ್ಸ್ ಕಾರ್ಯಕರ್ತರ ಜೊತೆಗೆ ಪೆರಿಯಾರ್ ಅವರು ವೈಕಂ ಹೋರಾಟಕ್ಕೆ ಧುಮುಕ್ತಾರೆ. ಆಗ ಆ ಹೋರಾಟ ಮತ್ತೊಂದು ತೀವ್ರತೆಯನ್ನು ಪಡ್ಕೊಳ್ಳುತ್ತೆ, ಇಲ್ಲಿ ಆ ಪಡ್ಕೊಳ್ಳುತ್ತೆ ಮತ್ತು ಸಹಜವಾಗಿ ಆಗ ಬಂಧನ ಆಗುತ್ತೆ. ಪೆರಿಯಾರ್ ಅವರನ್ನ ಒಂದು ತಿಂಗಳ ಕಾಲ ಬಂಧನ ಆಗುತ್ತೆ. ಆದ್ರೆ ಅಷ್ಟರೊಳಗನೆ ಅಂದ್ರೆ ಹತ್ತತ್ರ ನವೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಹೊತ್ತಿಗೆ ಇಡೀ ದೇಶಾದ್ಯಂತ ಈ ವೈಕಂ ಹೋರಾಟಕ್ಕೆ ಬೆಂಬಲಗಳು ಆ ಬೆಂಬಲ ಬೆಂಬಲ ದೊರಕುತ್ತೆ. ಇದೇ ಸಂದರ್ಭದಲ್ಲಿ ಗಾಂಧಿ ಅವರು ಕೂಡ ಪ್ರವೇಶ ಪಡ್ತಾರೆ. ಒಂದು ವಿಷಯ ವೈಕಂ ಹೋರಾಟ ಬರೆದಿರುವಂತಹ ಇತಿಹಾಸಕಾರ ಹೇಳ್ತಿರುವಂತಹದ್ದು, ಗಾಂಧಿ ಅವರೇ ಇದರ ಒಂದು ನೇತೃತ್ವ ವಹಿಸಿದ್ರು, ಗಾಂಧಿ ಅವರಿಗೆ ಒಂದು ಐಡೆಂಟಿಟಿ ಕೊಡಕ್ ಹೋಗ್ತಿದ್ದಾರೆ. ಆದ್ರೆ ಇದಕ್ಕೂ ಗಾಂಧಿ ಅವರು ಇದರ ಇದರ ಮುಂಚೂಣಿಯಲ್ಲಿ ಇರ್ಲಿಲ್ಲ. ಗಾಂಧಿ ಅವರಿಗೆ ಒತ್ತಡಗಳ ಕಾರಣಕ್ಕೆ ಗಾಂಧಿ ಅವರು ಪ್ರವೇಶ ಮಾಡ್ಬೇಕಾಗಿತ್ತು ಹೊರತಾಗಿ ಇದನ್ನ ಮುನ್ನಡೆಸಿದ್ದು ಇದರ ರೂವಾರಿಗಳು ಟಿ ಕೆ ಮಾಧವನ್ ಮತ್ತು ಪೆರಿಯಾರ್ ಇವರೇ ಮುಖ್ಯವಾಗಿ ಈ ಹೋರಾಟವನ್ನು ಕಟ್ಟಿದವರಂತವರು. ಗಾಂಧಿ ಅವರು ತ ಅದರಂತರ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಒತ್ತಡಗಳ ಕಾರಣಕ್ಕೆ, ಯಾಕಂದ್ರೆ ಹಿಂದೂಗಳನ್ನ ಗಾಂಧಿ ಅವರು ಬಹಳ ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇರೋದ್ರಿಂದ ಆ ಹಿಂದೂ ಧರ್ಮ ಹಿಂದೂಗಳಲ್ಲಿ ಒಬ್ಬರಾದಂತ ದಲಿತರಿಗೂ ಮತ್ತೆ ಈಳವರಿಗೆ ಪ್ರವೇಶ ಇಲ್ಲ ಅನ್ನುವುದನ್ನ ಒತ್ತಡದ ಕಾರಣಕ್ಕೆ ಗಾಂಧಿ ಅವರು ಪ್ರವೇಶ ಪಡ್ತಾರೆ ಹೊರತಾಗಿ ಇದನ್ನ ಕಟ್ಟಿದ್ದು ಮತ್ ಮತ್ತೆ ಹೇಳ್ತಾ ಇರೋದು ಟಿ ಕೆ ಮಾಧವನ್ ಮತ್ತು ಪೆರಿಯಾರ್ ಆಗಿರುವಂತದ್ದು. ಆದ್ರೆ ಗಾಂಧಿ ಅವರು ಏನ್ ಮಾಡ್ತಾರೆ, ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಒಂದು ಕಂಡೀಷನ್ ಹಾಕ್ತಾರೆ, ಈ ವೈಕಂ ಹೋರಾಟದಲ್ಲಿ ಕೇವಲ ಹಿಂದೂಗಳು ಮಾತ್ರ ಇರಬೇಕು, ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ರು ಇರಬಾರ್ದು ಅಂತ ಹೇಳ್ತಾರೆ. ಇದು ಪೆರಿಯಾರ್ ಅವರಿಗೆ ಒಪ್ಪಕ್ಕೆ ಸಾಧ್ಯ ಆಗಿದ್ರೆ ಅವ್ರು ಭಿನ್ನಾಭಿಪ್ರಾಯ ಅಂತ ಹೇಳ್ತಾರೆ. ಈ ತರಹದ ಒಂದು ಆ ಒತ್ತೆ ಈ ತರದ ಒಂದು ಏನ್ ಹೇಳ್ತಾರಲ್ಲ ನಿಯಮಗಳಿಂದ ನಾವು ಆ ಹೋರಾಟ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಪೆರಿಯಾರ್ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಹ್ಮ್ ಆ ಟ್ರಿವಾಂಕೂರ್ನ ರಾ ಸಂಸ್ಥಾನದ ರಾಜ ಏನಿದ್ರು ಅವ್ರು ತೀರ್ಕೊಳ್ತಾರೆ. ಅವರ ಸ್ಥಾನಕ್ಕೆ ಅವರ ಮಗ ಬರ್ಬೇಕಾಗತ್ತೆ. ಅವನಿನ್ನು ಚಿಕ್ಕ ವಯಸ್ಸಿನವನಾಗಿರೋದ್ರಿಂದ ಸೇತು ಲಕ್ಷ್ಮೀಬಾಯಿ ಎನ್ನುವಂತಹ ಆ ಅದೇ ಸಂಸ್ಥಾನದ ಒಬ್ಬ ಮಹಿಳೆ ತ್ರಿವಾಂಕೂರ್ ಪಟ್ಟಕ್ಕೆ ಹೇಳ್ತಾರೆ. ಆಕೆ ಹಿಂದಿನ ರಾಜನಿಗಿಂತಲೂ ಭಿನ್ನವಾಗಿರ್ತಾರೆ. ಅವರು ಈ ದೇವಸ್ಥಾನ ಪ್ರವೇಶದ ಬಗ್ಗೆ ಪರವಾಗಿ ಒಲವು ತೋರಿಸ್ತಾರೆ. ಹೌದು, ಎಲ್ಲರಿಗೂ ಮುಕ್ತವಾಗ್ಬೇಕು, ರಸ್ತೆಗಳು ಮುಕ್ತವಾಗ್ಬೇಕು, ದೇವಸ್ಥಾನ ಪ್ರವೇಶ ಮುಕ್ತವಾಗ್ಬೇಕು. ಆದ್ರೆ ಅದು ಸಾರ್ವಜನಿಕ ಅಭಿಪ್ರಾಯದ ಆಧಾರದಲ್ಲಿ, ಯಾಕಂದ್ರೆ ಅವರೊಬ್ಬರ ಪಟ್ಟ ಸಂಸ್ಥಾನದ ರಾಣಿ ಆಗಿರೋದ್ರಿಂದ ಅವರಿಗೆ ದಿಟ್ಟ ನಿರ್ಧಾರ ತಗೊಳ್ಳಕ್ಕೆ ಸಾಧ್ಯವಾಗದಿಲ್ಲದೇನೋ ಗೊತ್ತಿಲ್ಲ. ಅವರು ವೈಯಕ್ತಿಕವಾಗಿ ಪರವಾಗಿದ್ರು ಸಹ ಜನಪ್ರಾಯ ತೆಗೆದುಕೊಂಡು ಮಾತ್ರ ನಾವು ಆ ಇದರ ಬಗ್ಗೆ ಏನಾದ್ರೂ ಮಾಡಕ್ ಸಾಧ್ಯ ಅಂತ ಹೇಳ್ಬಿಟ್ಟು ಜನಪ್ರಾಯಕ್ಕೆ ಮುಂದಾಗ್ತಾರೆ. ಅದೇ ಸಂದರ್ಭದಲ್ಲಿ ರಾಜಕೀಯ ಖೈದಿಗಳಿಂದ ಬಂಧನಕ್ಕೊಳಗಾಗಿದ್ರು ವೈಕಂ ಹೋರಾಟಕ್ಕೆ ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಿಂದ ನವೆಂಬರ್ ವರೆಗೂ ಏನ್ ಬಂಧನಕ್ಕೊಳಗ ಎಲ್ಲರನ್ನು ಬಿಡುಗಡೆ ಮಾಡ್ತಾರೆ ಅವರು. ರಾಣಿ ಆ ಸೇತು ಸೇತು ಲಕ್ಷ್ಮೀಬಾಯಿ ಎನ್ನುವಂತ ಪ ಸಂಸ್ಥಾನದ ರಾಣಿಯವರು ಬಿಡುಗಡೆ ಮಾಡ್ತಾರೆ. ಮತ್ತು ಪೆರಿಯಾರ್ ಜೊತೆಗೆ ಒಂದು ಮಾತುಕತೆಗೆ ಮುಂದಾಗ್ತಾರೆ, ಯಾವ ರೀತಿ ಮಾಡ್ಬೋದು, ಏನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಆದ್ರೆ ಅವರ ಆಸ್ಥಾನದಲ್ಲಿ ದಿವಾನರಾಗಿದ್ದಂತ ರಾಘವ ಎನ್ನುವಂಥವ್ರು ಈ ಈ ಈ ಸಭೆಯನ್ನ ಈ ಸಭೆಯನ್ನ ಅವರು ಮಮ್ಮ ಅವ್ರಿಗೆ ಒಪ್ಪಿಗೆ ಇಲ್ಲ. ರಾಘವ ಎನ್ನುವರಿಗೆ ಈ ಸಭೆ ನಡಲಿಕ್ಕೆ ಒಪ್ಪಿಗೆ ಇಲ್ಲ. ಯಾಕಂದ್ರೆ ಅವರಿಗೆ ಆ ದೇವಸ್ಥಾನ ಪ್ರವೇಶಕ್ಕೆ ಅವರಿಗೆ ಆ ಅವರಿಗೆ ಆ ಪ್ರವೇಶಕ್ಕೆ ಅವನವರು ಆ ಬೆಂಬಲಿಸ್ತೇ ಇರೋದ್ರಿಂದ ಅವ್ರು ಈ ಸಭೆ ನಡೆದ್ಬಿಟ್ರೆ ಎಲ್ಲಿ ರಾಣಿಯವರು ಮನವೊಲಿಸ್ಬಿಡ್ತಾರ ಅಂತ ಇತ್ತೇನೋ ಗೊತ್ತಿಲ್ಲ, ಅವರು ಸಭೆಯನ್ನು ನಡೆಸೋದಕ್ಕೆ ಸಹ ಒಪ್ಪಿಕೊಳ್ಳೋದಿಲ್ಲ. ಆ ನಂತರ ಈ ಈ ಈ ಈ ಈ ಹೋರಾಟ ಮುಂದುವರಿತ ಅಂದ್ರೆ ಬಿಡಿ ಬಿಡಿಯಾಗಿ, ಏನು ಮಾ ಶುರುವಾಗ ಸಂದರ್ಭದಲ್ಲಿದ್ದಂತಹ ದೊಡ್ಡ ಮಟ್ಟದ ಹೋರಾಟ ನಿಧಾನಕ್ಕೆ ಬಿಡಿ ಬಿಡಿಯಾಗಿ ಮುಂದುವರಿತೆ. ಇದರಲ್ಲಿ ಶಾರದಮ್ಮ ಅಂಬಣ್ಣ ಅಂತ ಹೇಳ್ಬಿಟ್ಟು ಅದೇ ಹೇಳಿದ್ನಲ್ಲ, ಟಿ ಕೆ ಮಾಧವನ್ ಅವರ ಮಗಳು, ಆಮೇಲೆ ಈಳವ ಮಹಿಳೆಯರಾದಂತಹ ಲಕ್ಷ್ಮಿ, ಕರ್ತೂರ ಕುಂಜು, ಕ ಕೊಲ್ಯಾಟಿ ಎನ್ನುವಂತ ಈಳವ ಮಹಿಳೆಯರು ಇವರೆಲ್ಲ ಪ್ರಾರಂಭಿಸ್ತಾರೆ. ಮತ್ತೆ ಶುರುವಾಗುತ್ತೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ನವೆಂಬರ್ ಅಲ್ಲಿ ಮುನ್ನತ್ ಪದ್ಮನಾಭನವರ ಪ ಒಂದು ದೊಡ್ಡ ಚಳವಳಿ ಶುರುವಾಗುತ್ತೆ. ವೈಕೋಂ ಮುಂದೆ ಟ್ರಿವೆಂಡರ್ ಟ್ರಿವೆಂಡಮ್ ವರೆಗೆ ಇನ್ನೂರು ಕಿಲೋಮೀಟರ್ ಆ ವರೆಗೂ ಆ ಚಳವಳಿ ಶುರುವಾಗುತ್ತೆ. ಕಡೆಗೂ ನವೆಂಬರ್ ಆ ನಂತರ ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಇಪ್ಪತ್ತೈದರಂದು ಗಾಂಧಿ ಅವರು ಆ ಇದರಲ್ಲಿ ಪ್ರವೇಶ ಮಾಡ್ತಾರೆ. ಇದು ಇದು ಆರ್ನೂರ ನಾಲ್ಕು ದಿವಸಗಳ ಕಾಲ ತನ್ನ ಹೇಳ್ದೆ ಅಲ್ಲಿವರೆಗೂ ಮುಂದುವರಿಯುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತ್ ಮೂರರಂದು ಕರೆಗೂ ಒಂದು ಮುಕ್ತವಾದ ಅವಕಾಶ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ರಸ್ತೆಗಳನ್ನ ಮುಕ್ತ ಅವಕಾಶ ಕೊಡ್ತೀವಿ ಅಂತ ಒಂದು ಒಪ್ಪಿಗೆ ಬರುತ್ತೆ. ಅಷ್ಟರ ಮಟ್ಟಿಗೆ ಈ ಚಳವಳಿ ಸಕ್ಸಸ್ ಅಂತ ಹೇಳ್ಬೇಕಾಗತ್ತೆ, ಯಶಸ್ಸು ಅಂತ ಹೇಳ್ಬೇಕಾಗತ್ತೆ. ಆಗ್ಲೇ ಹೇಳ್ದಂಗೆ ಪೂರ್ವ ಭಾಗದ ರಸ್ತೆಯನ್ನ ಮುಕ್ತಗೊಳಿಸೋದಿಲ್ಲ, ಯಾಕಂದ್ರೆ ಅಲ್ಲಿ ಬ್ರಾಹ್ಮಣರು ಆ ಪುರೋಹಿತರು ವಾಸಿಸ್ತಾರೆ ಅಂತ ಹೇಳ್ಬಿಟ್ಟು ಆ ಇತಿಹಾಸಕಾರರು ಬರೀತಾರೆ. ಮತ್ತು ದೇವಸ್ಥಾನ ಪ್ರವೇಶಕ್ಕೂ ಮುಕ್ತ ಆಗೋದಿಲ್ಲ, ಅದು ಹಂಗೆ ಆ ಹೋರಾಟ ಮುಂದುವರಿತದು. ಅದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಇಪ್ಪತ್ತೆಂಟರ ಅಂಬೇಡ್ಕರ್ ಅವರು ಕಲಾರಾಮ್ ದೇವಸ್ಥಾನ ಪ್ರವೇಶವನ್ನ ಮಾಡ್ತಾರೆ. ಅದು ನಮ್ಗೆಲ್ಲ ಗೊತ್ತಿರುವಂತ ಅದಕ್ಕೊಂದು ದೊಡ್ಡ ಹೋರಾಟ ಕಟ್ತಾರೆ. ಆದ್ರೆ ಅವರು ದೇವಸ್ಥಾನ ಪ್ರವೇಶವನ್ನ ಅರ್ಧಕ್ಕೆ ನಿಲ್ಲಿಸ್ತಾರೆ. ಯಾಕೆಂತಂದ್ರೆ ಅವ್ರ ಉದ್ದೇಶ ಇರುವಂತದ್ದೇ ಹಕ್ಕುಗಳನ್ನ ಪ್ರತಿಪಾದಿಸೋದಕ್ಕೋಸ್ಕರ, ಹಕ್ಕುಗಳನ್ನ ನೆನಪಿಸೋದಕ್ಕೋಸ್ಕರ, ತನ್ನ ಸಮುದಾಯದ ದಲಿತ ಸಮುದಾಯದ ಅಸ್ಪೃಶ್ಯರಿಗೆ ನಿಮಗೆ ಹಕ್ಕಿದೆ, ನೀವು ಹಕ್ಕನ್ನ ನೀವು ಆ ಪಡಿಬೇಕು, ಅದಕ್ಕೋಸ್ಕರ ಹೋರಾಟ ಕಟ್ತಾರೆ. ನಮ್ ದೇವಸ್ಥಾನ ಪ್ರವೇಶ ಅನ್ನೋದು ಮುಖ್ಯ ಅಲ್ಲ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಸಹ ಸ್ಪಷ್ಟವಾಗಿ ಹೇಳ್ತಾರೆ. ಇದಾದ ನಂತರ ಹತ್ತೊಂಬತ್ತು ನೂರ ಮೂವತ್ತಾರಲ್ಲಿ ಟೆಂಪಲ್ ಎಂಟ್ರಿ ಪ್ರೊಕ್ಲಮೇಷನ್ ಆಕ್ಟ್ ಅಂತ ಬರುತ್ತೆ. ಆಗ ಎಲ್ಲಾ ದೇವಸ್ಥಾನಗಳನ್ನು ಮುಕ್ತಗೊಳಿಸ್ಬೇಕು ಎಲ್ಲರಿಗೂ, ಎಲ್ಲಾ ಜಾತಿಯವರಿಗೂ ಅಂತ ಬರುತ್ತೆ. ಆದ್ರೆ ಇವತ್ತಿಗೂ ಅದು ಸಾಧ್ಯ ಆಗ್ತಿಲ್ಲ. ಇವತ್ತಿಗೂ ಕರ್ನಾಟಕ ಆಗ್ಲಿ, ಭಾರತದ ಎಲ್ಲಾ ರಾಜ್ಯಗಳಲ್ಲಿ ನೋಡ್ತೀವಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ಹೋಬಳಿಗಳಲ್ಲಿ, ಜಿಲ್ಲೆಗಳಲ್ಲಿ ದಲಿತರಿಗೆ ದೇವಸ್ಥಾನ ಪ್ರವೇಶವನ್ನು ನಿರಾಕರಿಸಲಾಗ್ತಾ ಇದೆ. ಹೀಗಾಗಿ ದಲಿತರಿಗೆ, ಅತ್ಯಂತ ಹಿಂದುಳಿದ ಜಾತಿಗಳಿಗೆ ದೇವಸ್ಥಾನ ಪ್ರವೇಶ ಎನ್ನುವಂಥದ್ದು ಕೇವಲ ಮಾನವ ಹಕ್ಕುಗಳ ಹೋರಾಟವಾಗಿ ಮಾತ್ರ ನೋಡ್ಬೇಕಾಗುತ್ತೆ ಮತ್ತು ಘನತೆಯಾಗಿ ಅವ್ರಿಗೊಂದು ಅಧಿಕಾರ ಇದೆ, ಹಕ್ಕಿದೆ, ಘನತೆಗೋಸ್ಕರ ಆ ಹೋರಾಟವನ್ನ ಮಾಡ್ತಿರುತ್ತಾರೆ. ಆ ಹಿನ್ನೆಲೆಯಲ್ಲಿ ದೇವಸ್ಥಾನ ಪ್ರವೇಶವನ್ನ ಪರಿಗಣಿಸ್ಬೇಕಾಗತ್ತೆ. ಇದಿಷ್ಟು ವೈಕಂ ಹೋರಾಟ ಕಟ್ಟಿಕೊಟ್ಟಂತಹ ದಾರಿ, ಒಂದು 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 ಮಾದರಿ, ಒಂದು ಲೆಗಸಿ ಅಂತ ಹೇಳ್ಬೇಕಾಗತ್ತೆ. ಹೀಗಾಗಿ ಇದಕ್ಕೊಂದು ಮಹತ್ವ ಇದೆ. ಆಗ್ಲೇ ಹೇಳ್ದಂಗೆ ಮತ್ತೆ ಮತ್ತೆ ಹೇಳ್ಬೇಕಂದ್ರೆ ನಾಗರಿಕ ಹಕ್ಕುಗಳ ಹೋರಾಟ, ಅಸ್ಪೃಶ್ಯತೆಯ ವಿರೋಧಿ ಹೋರಾಟ, ಜಾತಿ ತಾರತಮ್ಯದ ವಿರೋಧ ಹೋರಾಟ ಮತ್ತು ಒಂದು ಘನತೆಯ ಹೋರಾಟ, ಇವೆಲ್ಲ ಕಾರಣಕ್ಕಾಗಿ ವೈಕಂ ಹೋರಾಟಕ್ಕೆ ಮಾನ್ಯತೆ ಇದೆ, ಒಂದು ಮಹತ್ವ ಬರುತ್ತೆ. ಮತ್ತು ಈ ಹೋರಾಟದಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅವರವರ ಅವರ ಹೋರಾಟದ ಆಯ್ಕೆಗಳು ಭಿನ್ನವಾಗಿರ್ತವೆ. ಉದಾಹರಣೆಗೆ ಟಿ ಕೆ ಮಾಧವನ್ ಮತ್ತು ಸ್ಥಳೀಯರು ಏನಲ್ಲಿದ್ದಾರೆ ಅವರಿಗೆ ಈ ಹೋರಾಟ ಒಂದು ಘನತೆಯ ಹೋರಾಟ ಆಗಿರುತ್ತೆ ಮತ್ತು ಹಕ್ಕುಗಳ ಹೋರಾಟ ಆಗಿರುತ್ತೆ, ನಾಗರಿಕ ಹಕ್ಕುಗಳ ಹೋರಾಟ ಆಗಿರುತ್ತೆ. ಗಾಂಧೀಜಿ ಗಾಂಧಿ ಅವರಿಗೆ ಹಿಂದೂಗಳ ಮನ ಪರಿವರ್ತನೆ ಅಂದ್ರೆ ಅವರು ಅವ್ರ ಮನ ಪರಿವರ್ತಿಸಿ ನಮಗೂ ಕೊಡಿ ಅಥವಾ ಬ್ರಾಹ್ಮಣರ ಮನ ಪರಿವರ್ತನೆ ಹೋರಾಟ ಆಗ್ಬೇಕಂತ ಗಾಂಧೀಜಿ ಬಯಸ್ತಾರೆ. ಆದ್ರೆ ಪೆರಿಯಾರ್ ಇದನ್ನ ತಿರಸ್ಕರಿಸ್ಬಿಟ್ಟು ಇದು ಯಾರ ಮನ ಪರಿವರ್ತನೆ ಇಲ್ಲ, ಸುಧಾರಣೆ ಮಾಡಕ್ಕೆ ಸಾಧ್ಯನೇ ಇಲ್ಲ, ತಿರಸ್ಕರಿಸ್ಬೇಕು, ಇಡೀ ಜಾತಿ ವ್ಯವಸ್ಥೆಯನ್ನು ಹೊರತು ಕಿತ್ತು ಬಿಸಾಕ್ಬೇಕು, ಅಸ್ಪೃಶ್ಯತೆಯನ್ನು ಕಿತ್ತು ಬಿಸಾಕ್ಬೇಕು, ಇದು ಜಾತಿ ವಿರೋಧಿ ಚಳವಳಿ ಅಂತ ಹೇಳ್ಬಿಟ್ಟು ನೇರವಾಗಿ ಏನು ಫುಲೆ ದಂಪತಿಗಳು ಕಟ್ಟಿದ್ರು, ಅಯ್ಯಂಕಾಳಿ ಶುರು ಮಾಡಿದ್ರು, ಅಯೋಧ್ಯದಾಸ್ ಶುರು ಮಾಡಿದ್ರು ಹತ್ತೊಂಬತ್ತನೇ ಶತಮಾನದಲ್ಲಿ. ಅದರ ಮುಂದುವರಿಕೆಯಾಗಿ ಪೆರಿಯಾರು ಈ ವೈಕಂ ಹೋರಾಟವನ್ನು ನೋಡ್ತಾರೆ. ಅಂದ್ರೆ ಜಾತಿ ನಿರ್ಮೂಲನೆ, ಜಾತಿ ವಿರೋಧಿ ಚಳವಳಿಯಾಗಿ ನೋಡ್ಬೇಕು ಹೊರತಾಗಿ ಇದರಲ್ಲಿ ಸುಧಾರಣೆ ಎನ್ನುವ ಮಾತೇ ಇಲ್ಲ ಅಂತ ಬಿಟ್ಟು ಪೆರಿಯಾರು ಆ ಹೇಳ್ತಾರೆ. ಈ ರೀತಿಯಾಗಿ ಭಿನ್ನತೆ ಭಿನ್ನವಾದಂತಹ ಅಭಿಪ್ರಾಯಗಳು ಇಟ್ಕೊಂಡಂತೂ ಸಹ ಎಲ್ಲರೂ ಭಾಗವಹಿಸಿದಂತಹ ವೈಕಂ ಹೋರಾಟ ನಮ್ಗೆ ಇವತ್ತಿಗೂ ಮುಖ್ಯ ಆಗುತ್ತೆ. ಯಾಕಂದ್ರೆ ಇವತ್ತಿಗೂ ದೇವಸ್ಥಾನ ಪ್ರವೇಶ ಇಲ್ದಿರೋ ಕಾರಣಕ್ಕೆ ಆರ್ಟಿಕಲ್ ಸೆವೆಂಟೀನ್ ಅಸ್ಪೃಶ್ಯತೆಯನ್ನು ರದ್ದುಗೊಳಿಸಿದ್ರು ಸಹ ಅಸ್ಪೃಶ್ಯತೆ ಆಚರಣೆ ನಡೀತಿರೋದಕ್ಕೆ, ಹೋಟ್ಲಿಗೆ ಪ್ರವೇಶ ಇಲ್ದಿರೋ ಕೊಡ್ತಿರೋದು ನೋಡ್ತಾ ಇದೀವಿ. ಎಲ್ಲಾ ಕಾರಣಕ್ಕೆ ವೈಕಂ ಹೋರಾಟ ನಮಗೆ ಒಂದು ಸ್ಫೂರ್ತಿ ಆಗುತ್ತೆ, ಒಂದು ಚೈತನ್ಯ ಆಗುತ್ತೆ. ಇದರ ಸ್ಫೂರ್ತಿಯಲ್ಲಿ ನಾವು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಇಲ್ಲಿರುವಂತಹ ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ತೊಲಗಿಸ್ಬೇಕಾಗತ್ತೆ. ಅದಕ್ಕೊಂದು ದೊಡ್ಡ ಈಗ ನಮ್ಗೆ ಸಂವಿಧಾನ ಬಂದಿದೆ, ಹಾಗೆ ಸಂವಿಧಾನ ಇರ್ಲಿಲ್ಲ, ಸಂವಿಧಾನವೂ ಇರ್ಲಿಲ್ಲ, ಪ್ರಜಾಪ್ರಭುತ್ವವೂ ಇರ್ಲಿಲ್ಲ, ಮತ್ತು ಸಾಮಾಜಿಕ ಚಳವಳಿಗಳು ಕೂಡ ಈಗಿನಷ್ಟು ಗಟ್ಟಿಯಾಗಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಒಂದು ವೈಕಂ ಹೋರಾಟ ಕಟ್ಟಿದ್ದಾರೆ. ಈಗ ಸಂವಿಧಾನವಿದೆ, ಎಲ್ಲ ಶಿಕ್ಷಣ ದೊರಕ್ತಾ ಇದೆ. ಈಗಲೂ ನಾವು ವೈಕಂನ ಹೋರಾಟದ ಸ್ಫೂರ್ತಿಯನ್ನ ಪಡೆದುಕೊಳ್ಳಬೇಕಾಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಆ ಹೋರಾಟ ಮಹತ್ವ ಆಗುತ್ತೆ. ಮತ್ತು ಈ ಇದರ ನೆನಪಿಗೋಸ್ಕರ ನಮ್ಮ ದೇವನೂರು ಮಹಾದೇವ ಅವರಿಗೆ ಪ್ರಶಸ್ತಿ ಬರ್ತಿರೋದು ಕೂಡ ಮತ್ ಮತ್ತೆ ಹೇಳುವಂತೆ ಒಂದು ಹೆಮ್ಮೆಯ ಸಂಗತಿ ಅಂತ ನಾನು ಮತ್ ಮತ್ತೆ ಹೇಳಕ್ ಬಯಸ್ತಾ ಇದ್ದೀನಿ. ನಮಸ್ಕಾರ.